ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಇವತ್ತು ಮಲ್ಲೇಶ್ವರಂನಲ್ಲಿದ್ದೀನಿ. ಇಲ್ಲಿ ಆ, ಮಹಿಳಾ ದಿನಾಚರಣೆಗಾಗಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಆಟೋ ಓಡಿಸುವಂತಹ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಇಲ್ಲಿ ಮಹಿಳಾ ಮಣಿಗಳು ಆಟೋವನ್ನು ಓಡಿಸುವಂತಹ ತರಬೇತಿಯನ್ನು ಪಡೆಯುವುದಕ್ಕೆ ಬಂದಿದ್ದಾರೆ. ಬನ್ನಿ ಅವರನ್ನು ಮಾತನಾಡಿಸ್ತಾ ಹೋಗೋಣ, ಏನೇನೆಲ್ಲ ಹೇಳ್ತಾರೆ ಎಂಬುದನ್ನು ಕೇಳ್ತಾ ಹೋಗೋಣ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಮಲ್ಲೇಶ್ವರಂ ಮೇಡಮ್, ಚೌಡಯ್ಯ ಅಗ್ರಹಾರ.
ಮಲ್ಲೇಶ್ವರಂ. ಹಾಂ ಹಾಂ ಏನು ಕೆಲಸ ಮಾಡ್ತಿದ್ರಿ ಮುಂಚೆ?
ನಾವು House keeping madam.
House keeping. ಇವಾಗ ಆಟೋ ಓಡಿಸುವಂಥ ತರಬೇತಿ ತೆಗೆದುಕೊಳ್ಳೋದಕ್ಕೆ ಬಂದಿದ್ದೀರಾ.
ಹೌದು.
ಯಾಕೆ ಈ ತರಬೇತಿಯನ್ನು ಪಡಿಬೇಕು ಅಂತ ಅನಿಸ್ತು ನಿಮಗೆ?
ನಾವು ಮಾಡೋ ಕೆಲಸ ಅದರಲ್ಲಿ ಸ್ಯಾಲ್ರಿ ಕಮ್ಮಿ ಬರ್ತಾಯಿದೆ ಮೇಡಮ್. ಅದಕ್ಕೆ ಇದು ಕಲ್ತ್ಕೊಂಡು ಇದು ಓಡಿಸೋಣ ಅಂತ ನಾವು ಬಂದಿದ್ದೀವಿ. ಅದು ಸಾಕಾಗಲ್ಲ ಅಲ್ಲ ಮೇಂಟೈನ್ ಮಾಡೋಕ್ಕೆ ಅಂತ ನಾವು ಇದಕ್ಕೆ ಬಂದಿದ್ದೀವಿ.
ಹ್ಞೂ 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 ಆಗುತ್ತೆ ಅಂತ.
ಹೌದು ಮೇಡಮ್.
ಓಕೆ ಓಕೆ ನಿಮ್ಗೆ ಎಷ್ಟು ತಿಂಗಳು ಇದು ತರಬೇತಿ ಕೊಡ್ತೀವಿ ಅಂತ ಹೇಳಿದ್ದಾರೆ?
ಅವರು ಒಂದು ತಿಂಗಳು ಎರಡು ತಿಂಗಳು ಏನೋ ಅಂದಿದ್ದಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಬೇ ಅದ್ರ ಒಳಗಡೆನೇ ಕಲ್ತ್ಕೋಬೋದು, ಬೇಗ ಕಲ್ತ್ಕೋಬೋದು ಅಂದಿದ್ದಾರೆ.
ಹ್ಞೂ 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 ಅಂದರೆ ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದೆ.
ಕಲ್ತ್ಕೊಂಡು ನಾವು ಮಾಡ್ತೀವಿ. ಹೌದು ಮೇಡಮ್, ಇನ್ನೊಬ್ರ ಹತ್ರ ಹೋಗಿ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ. ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಇದ್ದರೆ ಇರಿ ಅಂತಾರೆ, ಇಲ್ಲಾಂದರೆ ಹೋಗಿ ಅಂತಾರೆ. ಇದಂದರೆ ನಮಗೆ ಸ್ವಂತ ಕಾಲ ಮೇಲೆ ನಾವು ನಿಂತಂಗೆ ಆಗುತ್ತಲ್ಲ ಕಲ್ತ್ಕೊಂಡು ಓಡಿಸಿದ್ರೆ, ಅದಕ್ಕೋಸ್ಕರ ಮೇಡಮ್.
ಹ್ಞೂ ಕಡಿಮೆ ಸಂಬಳಗಳ ಸಂಬಳದಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಕಷ್ಟ ಇದೆ ಮೇಡಮ್.
ಮಕ್ಕಳನ್ನ ಓದಿಸೋಕ್ಕಾಗಲ್ಲ, ನಮ್ಮ ಜೀವನ ಮಾಡ್ಕೊಳ್ಳೋಕ್ಕಾಗಲ್ಲ.
ಹ್ಞೂ.
ಓಕೆ, ಒಂದು ಒಳ್ಳೆಯ ಅವಕಾಶ ನಿಮಗಿದು.
ಅವಕಾಶ ಮೇಡಮ್, ನಮ್ಮ ಕಾಲ ಮೇಲೆ ನಾವು ನಿಲ್ತಾ ಇದ್ದೀವಿ, ಅದು ಒಂದು ದೊಡ್ಡ ವಿಷಯ ಆಗ್ತಾಯಿದೆ ಮೇಡಮ್.
ಹ್ಞೂ
ಅದು ಇನ್ನೊಬ್ರ ಕೆ ಕೈ ಕೆಳಗಡೆ ಹೋಗಿ ಮಾಡೋ ಥರ ಇದೆ.
ಓಕೆ.
ಇದು ನಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನಾವು ಬದುಕ್ಕೋಬೋದು ಕಲ್ತ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಮಾತ್ರ ಮೇಡಮ್.
ಓಕೆ, ನಿಮ್ಮ ಹೆಸರು?
ವೆನಿಲಾ ಮೇಡಮ್.
ಹ್ಞೂ
ಕಲಿಬೇಕು, ನಾವು ಕಲ್ತು ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು.
ಹ್ಞೂ
ನಾವು ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ಮೇಡಮ್, ಎಲ್ಲದರಲ್ಲೂ ಓಕೆ ಅಲ್ವಾ?
ಹ್ಞೂ ಹ್ಞೂ ಹೌದು.
ಯಾಕೆ ಭಯ ಬೀಳ್ಬೇಕು ಹೇಳಿ?
ಹ್ಞೂ
ಕೆಲವರು ಭಯ ಬಿದ್ಕೊಂಡು ಬರಬಾರ್ದು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಾರೆ. ಮತ್ತು ಹೆಣ್ಮಕ್ಳನ್ನ ಧೈರ್ಯ ಇರಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಧೈರ್ಯವಾಗಿ ಆಟೋ ಓಡಿಸಿ ಹತ್ತು ರೂಪಾಯಿ ದುಡ್ದು ಜೀವನ ನಡೆಸ್ಬೇಕು.
ಹ್ಞೂ
ಅದೊಂದು ಛಲಕ್ಕೋಸ್ಕರ ನಾವು ಬಂದಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಇವಾಗ ಯಾರು ಏನೇ ಮಾತಾಡಿದ್ರು, ಕೊಂಕು ಮಾತುಗಳನ್ನ ಆಡಿದ್ರು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಹ್ಞೂ, ತಲೆ ಕೆಡಿಸ್ಕೋಬಾರ್ದು, ಅದು ಸತ್ಯ.
ಹ್ಞೂ ಹ್ಞೂ ಹೌದು.
ಸಾವಿರ ಜನ ಸಾವಿರ ಮಾತು ಮಾತಾಡಲಿ, I don't care ಅಷ್ಟೇ.
ಹ್ಞೂ ಹೌದು.
ನಾವು ದುಡಿಬೇಕು ಫಸ್ಟು, ಆಟ ಕಲಿಬೇಕಂದ್ಬಿಟ್ಟು ಆಟದಿಂದ ಬಂದಿದ್ದೀವಿ.
ಹ್ಞೂ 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 ನಿಮ್ಮ ಹೆಸರು ಮೇಡಮ್?
ಎಂ ದೇವಿ.
ಓಕೆ, ಅಂದರೆ ನೀವು ಈ ತರಬೇತಿ ನಿಮ್ಮ ಜೀವನಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ.
ಆಗುತ್ತೆ ಖಂಡಿತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನ್ನ ನಮ್ಮ ಯಜಮಾನ್ರಿಗೆ ಆಟೋ ಓಡಿಸ್ಕ ಓಡ್ಸೋಕ್ಕೆ ನಾನೇ ಆಟೋ ಎಲ್ಲ ಇಸ್ಕೊಟ್ಟು ಎಲ್ಲ ಇದು ಮಾಡಿದೆ.
ಹ್ಞೂ ಓಕೆ.
ಅವ್ರಿಗೆ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ನಮ್ಮ ಮಗನ ಕೊಟ್ಬಿಟ್ಟೆ.
ಹ್ಞೂ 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 ಹ್ಞೂ
ಇವಾಗ ಮಗ ಅವ್ರ ಜೀವನ ಅವ್ರು ನಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಮ್ಮನ್ನು ನಾಲ್ಕೈದು ದಿವಸ ಯಾರೂ ನೋಡಲ್ಲಲ್ಲ.
ಹೌದು.
ಹ್ಞೂ, ನಮ್ಮ ಕೈಯಲ್ಲಿ ಒಂದು ಕೆಲಸ ಇದ್ದರೆ ನಾವು ಮುಂದುವರ್ಸ್ಬೋದಲ್ಲ.
ಹ್ಮ್ ಹ್ಮ್
ನಮ್ಮ ಶಕ್ತಿ ಇರೋವರೆಗೂ ನಮ್ಮ ನಮ್ಮ ಶಕ್ತಿ ಇರೋವರೆಗೂ ನಾವು ದುಡಿಬೋದು.
ಸ್ವಂತ. ಹ್ಮ್ ಹ್ಮ್ ಓಕೆ, ಒಟ್ನಲ್ಲಿ ತುಂಬ ಉತ್ಸಾಹದಿಂದ ಕಾಯ್ತಾ ಇದ್ದೀರಿ ಆಟೋ ಓಡಿಸೋದಕ್ಕೆ.
ಅದೇ. ಖಂಡಿತ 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 ಮೇಡಮ್.
ಹಾಂ ಹಾಂ ಹಾಂ
ಕಲಿಯಕ್ಕೆ ಇನ್ನೂ ಕಲಿತೇ ಇಲ್ಲ, ಇನ್ನೂ ನನಗೇನು ಅದೇನು ಪ್ರಾಕ್ಟೀಸೇ ಗೊತ್ತಿಲ್ಲ.
ಹಾಂ ಹಾಂ
ಆದ್ರೇನು ಮುಂದೆ ಬಂದಿದ್ದೀನಿ. ಯಾಕಂದರೆ ಮೇಡಮ್ ಕಾವೇರಿ ಮೇಡಮ್ ನಮ್ಗೆ ಧೈರ್ಯ ಕೊಟ್ಟಿದ್ದಾರೆ.
ಓಕೆ.
ಬರಬೇಕು, ಹೆಣ್ಮಕ್ಳಿಗೋಸ್ಕರ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ, ಅದಕ್ಕೋಸ್ಕರ ನಾವು ಬರಬೇಕು ಅಂತ.
ಹ್ಮ್ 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 ಓಕೆ, ಒಟ್ಟಿನಲ್ಲಿ ನಿಮಗೆಲ್ಲ ಕಾವೇರಿ ಮೇಡಮ್ ಶಕ್ತಿಯಾಗಿ ನಿಂತಿದ್ದಾರೆ ಇವಾಗ.
ಪಕ್ಕ ಪಕ್ಕ ನಮಗೆ ಶಕ್ತಿ ಆಂಜನೇಯ ಥರ ಅವರಿದ್ದಾರೆ ಹೆಣ್ಮಕ್ಳಿಗೋಸ್ಕರ.
ಓಕೆ ಓಕೆ ಹಾಂ ಹಾಂ ಓಕೆ, ಒಟ್ಟಿನಲ್ಲಿ ಆಟೋವನ್ನು ಓಡಿಸಿ ನಿಮ್ಮ ಜೀವನವನ್ನು ಕಟ್ಕೊಳ್ಳೋಕೆ ರೆಡಿ ಇದ್ದೀರಿ.
ಹೌದು ಮೇಡಮ್. ಹೌದೌದು, ಖಂಡಿತ ಖಂಡಿತ.
Okay okay, thank you madam.
ಯಾಕಂದರೆ ನಮಗೆ ಇವಾಗ ಆಟೋ ಓಡ್ಸೋಕೆ ಗೊತ್ತಾದರೆ ಯಾರಿಗಾನ ಹೆಲ್ಪ್ ಮಾಡ್ಬೋದು ಸಡರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಪ್ ಇನ್ನೊಬ್ರನ್ನ ನಾವು ಕೇಳಬಾರ್ದು.
ಹೌದು.
ನಮಗೆ ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ಸರ್. ನಾವು ಹೆಣ್ಮಕ್ಳಾದರೆ ಒಂದು ಗಾಡಿ ಇದ್ದರೆ ನಮ್ಮ ಕೈಯಲ್ಲಿ ಯಾರಿಗಾನ ಹೆಲ್ಪ್ ಮಾಡಬೇಕಾ, ಫಸ್ಟ್ ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಬರ್ಬೋದು.
ಹ್ಞೂ ಹ್ಞೂ
ನಮಗೇನು ಗೊತ್ತಿಲ್ಲ ಅಂದರೆ ಇನ್ನೊಬ್ಬರ ಕಾಲು ಕೈ ಹಿಡಿಬೇಕು, ಯಾಕೆ ಹಂಗೆ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದಕ್ಕೋಸ್ಕರ.
ಓಕೆ, ನಿಮ್ಮ ಹೆಸರು ಹೇಳಿದ್ರಲ್ಲ?
Devi Devi.
okay, thank you ma'am, ಚೆನ್ನಾಗಿ ಮಾತಾಡಿದ್ರಿ. ಮೇಡಮ್ ನಿಮ್ಮ ಹೆಸರು?
ಸತ್ಯ ಅಂತ.
ಓಕೆ, ಮುಂಚೆ ಏನು ಕೆಲಸ ಮಾಡ್ತಿದ್ರಿ?
ನಾನು ಇವಾಗ ಹೌಸ್ ವೈಫ್ ಆಗಿದ್ದೀನಿ ಮೇಡಮ್.
ಹ್ಞೂ ಹ್ಞೂ
ಮುಂಚೆ ಕೆಲಸ ಆಟೋ ಟೇಕರ್ ಕೆಲಸ ಮಾಡ್ತಿದ್ದೆ ಮೇಡಮ್.
ಓಕೆ.
ಇವಾಗ ಮಕ್ಕಳು ಇರೋಕ್ಕೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ.
ಹಾಂ ಹಾಂ
ಅದರಿಂದ ಆಟೋ ಕಲ್ತ್ಕೊಳ್ಳೋಣ ಅಂತ, ಆಟೋ ಕಲ್ತ್ಕೊಂಡ್ರೆ ಮಕ್ಕಳು ನೋಡ್ಕೊಬೋದು, ಆಟೋನ ಓಡಿಸ್ಕೋಬೋದು ಅಂತ ಬಂದಿದ್ದೀವಿ.
ಹಾಂ ಹಾಂ ಓಕೆ ಓಕೆ, ಒಟ್ಟಿನಲ್ಲಿ ಆಟೋ ಓಡಿಸೋಕೆ ರೆಡಿ ಇದ್ದೀರಾ?
ಹೌದು ಮೇಡಮ್.
ಅದರಿಂದ ನಿಮ್ಮ ಜೀವನವನ್ನು ಕಟ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ಹೌದು ಮೇಡಮ್. ಹೌದು ಮೇಡಮ್.
ಓಕೆ ಓಕೆ, ಇವಾಗ ಬೆಂಗಳೂರಲ್ಲಿ ಬೇರೆ ಕಡೆ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋದು, ಮಕ್ಕಳನ್ನ ಓದಿಸೋದು ತುಂಬ ಕಷ್ಟ.
ಹೌದು ಮೇಡಮ್.
ನಮ್ಮದೇ ಒಂದು ಸ್ವಂತವಾದಂಥ ಉದ್ ಉದ್ಯಮ ಅನ್ನೋದಿದ್ರೆ ಲೈಫ್ ಚೆನ್ನಾಗಿ ಲೀಡ್ ಆಗುತ್ತೆ ಅಂತನಾ?
ಇರಬೇಕು. ಹೌದು. ಹೌದು ಮೇಡಮ್. ಹ್ಞೂ ಹೌದು, ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ಟೈಮಿಂಗ್ ಸೆಟ್ ಆಗಲ್ಲ, ಮಕ್ಳು ಕರ್ಕೊಬರ್ಬೇಕು, ಕರ್ಕೊ ಹೋಗ್ಬೇಕು, ಚಿಕ್ಕ ಚಿಕ್ಕ ಮಕ್ಕಳು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇವಾಗ ಆಗಲ್ಲ ಅಂತ ಆಟೋ ಆದರೂ ನಮ್ಮ ನಮ್ಮ ಇಷ್ಟಕ್ಕೆ ನಾವು ಹೋಗ್ಬೋದು, ಮಕ್ಳು ಬಿಟ್ಟು ಹೋಗ್ಬೋದು, ಮಕ್ಳನ್ನ ಇದು ಕರ್ಕೊ ಹೋಗ್ಬೋದು ಅಂತ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ಗಳಿಗೆಲ್ಲ ತುಂಬ ಇವಾಗ ಕಷ್ಟ ಆಗ್ಬಿಟ್ಟಿದೆ, ಯಾರು ಒಬ್ಬರು ದುಡಿದ್ರೆ ಕಷ್ಟ ಆಗುತ್ತೆ.
ಹೌದು
ಅದಕ್ಕೆ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ದುಡ್ಕೊಂಡು ಹೋದ್ರೆ ಚೆನ್ನಾಗಿ. ಇವಾಗ ಏನು ಭಯ ಇಲ್ಲಲ್ಲ ಮೇಡಮ್. ಇವಾಗ ಎಲ್ಲರೂ ಇವಾಗ ನಡೀತಾ ಇದ್ದಾರೆ, ಆಟೋಗಳು ಓಡಿಸ್ತಾರೆ ಅಂತ ಟ್ರೈನೇ ಓಡಿಸ್ತಾರೆ, ಏನು ಆಟೋ ಎಲ್ಲ ಏನು ಮಹಾ.
ಹೌದು.
ಅದಕ್ಕೆ ಸರಿ ಅದೇ ಓಡಿಸೋಣ ಅಂತ ಬಂದಿದ್ದೀವಿ.
ಇಲ್ಲ, ಇವಾಗ ಬೇರೆ ಬೇರೆ ರಾಜ್ಯದಲ್ಲೂ ನಾವು ತಮಿಳ್ನಾಡು, ಚೆನ್ನೈ ಎಲ್ಲ ನೋಡಿದಾಗ ನಾನೇ ನೋಡಿದ್ದೀನಿ ಇವಾಗ ರೀಸೆಂಟಾಗಿ ಮೊನ್ನೆ ಆ, ಮಹಿಳೆಯರು ರಾತ್ರಿ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆಲ್ಲನೂ ಆಟೋಗಳನ್ನು ಓಡಿಸ್ತಾ ಇದ್ರು.
ಹಾಂ ಹಾಂ ಹೌದು ಮೇಡಮ್, ಹೌದು ಮೇಡಮ್, ಓಡಿಸ್ತಾ ಇದ್ರು ಮೇಡಮ್.
ಆ, ಕರ್ನಾಟಕದಲ್ಲಿ ಇದ್ದಾರೆ, ಸ್ವಲ್ಪ ಕಮ್ಮಿ ಇದ್ದಾರೆ. ಇವಾಗ ನೀವೆಲ್ಲ ಈ ರೀತಿ ತರಬೇತಿಯನ್ನ ಪಡೆದ್ರೆ ಇನ್ನು ಎಲ್ಲ ಒಗ್ಗಟ್ಟಿನಿಂದ ಮಹಿಳೆಯರಿದ್ದು ನೀವೆಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ ಇನ್ನು ಹೆಣ್ಣು ಮಕ್ಕಳಿಗೆ ಇದೊಂದು ದಾರಿದೀಪ ಆಗುತ್ತೆ ಅಂತ.
ಅದೇ ಮೇಡಮ್, ಅವೆಲ್ಲ ಭಯ ಹೋಗಿಸ್ಬೇಕು. ಹಾಂ ಹೌದು, ದಾರಿ ಆಗುತ್ತೆ ಮೇಡಮ್. ಹೌದು ಮೇಡಮ್, ಇವಾಗ ಆಲ್ರೆಡಿ ತುಂಬ ಜನ ಓಡಿಸ್ತಾ ಇದ್ದಾರೆ. ಅವ್ರನ್ನ ನೋಡಿಕೊಂಡು ನಾವು ನಾವು ಹೋಗ್ಬೋದು, ನಮ್ಗೇನು ಧೈರ್ಯ ಇಲ್ವಾ ಅಂತ ನಾವು ರೆಡಿ ಇದ್ದೀವಿ.
ಹ್ಮ್ ಹ್ಮ್ ಹೌದು. ಓಕೆ.
Thank you madam. ನಿಮ್ಮ ಹೆಸರು?
ಸತ್ಯ ಅಂತ.
ಮಾಡ್ತಾರೆ ನೋಡೋಣ. ಅಂದರೆ ಬೇರೆ ಆಟೋ ಚಾಲಕರು, ಗಂಡಸರು ಈ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡಬೇಕು.
ಹ್ಮ್
ಯಾಕೆಂದರೆ ಸ್ವಲ್ಪ ಹೆದರ್ಕೊಳ್ತಿದ್ದಾರೆ ಅನಿಸುತ್ತೆ.
ಹ್ಮ್
ಈಗಲೇ ಒಂದಿಬ್ಬರು ನೋಡಿದೆ ಬೈಯೋಕ್ಕೆ ಶುರು ಮಾಡಿದರು.
ಹ್ಮ್
ಸದ್ಯಕ್ಕೆ ನಮಗೂ ನಾವು ಹೋಗೋ ಟೈಮ್ಗೆ ಎಲ್ಲ ಸುಧಾರಿಸ್ಕೊಂಡು ನಮಗೂ ಒಂದು ಟೈಮ್ ಕೊಟ್ಟರೆ ನಾವು ಮಾಡೋಣ ಅಂತ.
ಹ್ಮ್ ಹ್ಮ್ ಓಕೆ, ಇನ್ಮುಂದೆ ಮಹಿಳೆಯರದೇ ದರ್ಬಾರು ಆಟೋದಲ್ಲಿ.
ಎಸ್, ಮಹಿಳೆಯರದೇ.
ಓಕೆ, ಒಟ್ಟಲ್ಲಿ ನಿಮ್ಮ ಜೀವನಕ್ಕೊಂದು ದಾರಿದೀಪ ಆಗುತ್ತೆ ಇದು ತರಬೇತಿ.
ಹ್ಞೂ, ಹೌದು, ಇನ್ನೊಂದು ಮೂ ಎರಡು ಮೂರು ತಿಂಗಳಲ್ಲಿ ನಾವು ಫೀಲ್ಡಿಗೆ ಇಳಿಯೋದು.
ಫೀಲ್ಡಿಗಿಳಿತೀರಾ?
ಎಸ್.
ಆಮೇಲೆ ಎಲ್ಲಿ ನೋಡಿದ್ರು ಮಹಿಳೆಯರೇ ರೋಡ್ ರೋಡಲ್ಲಿ.
ಎಸ್ ಎ ಹೌದು.
ಓಕೆ ಓಕೆ, ನಿಮ್ಮ ಹೆಸರು?
ಹ್ಞೂ, ಮಂಜುಳಾ ಅಂತ.
ಒಟ್ಟಲ್ಲಿ ಖುಷಿಯಾಗಿದ್ದೀರಾ ಈ ಆಟೋ ತರಬೇತಿಯನ್ನು ತಗೊಂಡು ಆಟೋ ಓಡಿಸೋದು ಖುಷಿಯಾಗಿದ್ದೀರಾ?
ಖುಷಿ ಖುಷಿ ಇದ್ದೀವಿ ಮೇಡಮ್.
ಹಾಂ ಹಾಂ.
ಅದೇ ಬೇಗ ಎರಡು ತಿಂಗಳು ಹೋಗಲಿ ಬೇಗ ಅನ್ನೋದನ್ನ ಕಾಯ್ತಾ ಇದ್ದೀವಿ ನಾವು.
ಒಟ್ನಲ್ಲಿ ಮುಗಿಸ್ಬಿಟ್ಟು ಆಟೋ ಯಾವಾಗ ನಾವು ಹೊಡಿತೀವಿ ಅಂತ ಕಾಯ್ತಾ ಇದ್ದೀರಾ?
ಹಾಂ, ನಮ್ಮದು ಸ್ವಂತ ಆಟೋ ಫಸ್ಟ್. ನಮ್ಮದು ಯಾವಾಗ ಫಸ್ಟು ಇದು ಪ್ಯಾಸೆಂಜರ್ನ ಹಾಕೋತೀವಿ ಅನ್ನೋದು ವೇಟಿಂಗಲ್ಲಿ ಇದ್ದೀವಿ. ಕಾತುರ ತುಂಬ ಆಗಿದೆ, ನೋಡೋಣ.
ಓಕೆ. ಹಾಂ ಹಾಂ ಹಾಂ. ಇದ್ರ ಜೊತೆಗೆ ನಿಮ್ಮ ಜೊತೆಗೆ ಇನ್ನೂ ಮಹಿಳೆಯರು ಬರಬೇಕು ಅಂದ್ರೆ ಅವ್ರಿಗೇನು ಹೇಳ್ತೀರಿ?
ಬನ್ನಿ, ಧಾರಾಳವಾಗಿ ಬನ್ನಿ, ದಯವಿಟ್ಟು ಬನ್ನಿ ಅಂತಲೇ ಕರಿತಿರೋದು.
ಹ್ಮ್
ಯಾಕೆಂದರೆ ಇದು ನಮ್ಮದು ಸ್ವಂತ ಅಂತ ಆಗುತ್ತೆ, ಯಾರ ಕೈ ಕೆಳಗೂ ಇರೋದಿಲ್ಲ.
ಹ್ಮ್
ನಮ್ಗೆ ಅಕಸ್ಮಾತ್ ಒಂದಿನ ರಜೆ ಬೇಕು ಅಂದಾಗ್ಲೂ ನಾವು ಆರಾಮಾಗಿ ರಜೆ ತಗೋಬೋದು, ಬೇರೆಯವ್ರು ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಡುಗೆ ಕೆಲಸದಲ್ಲಿ ಅದನ್ನು ಅನುಭವಿಸ್ಬಿಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಆ ಫೀಲ್ಡೆಲ್ಲ ಬಿಟ್ಟು ಈ ಫೀಲ್ಡಿಗೆ ಇಳಿತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು?
ಮಂಜುಳಾ ಅಂತ. ದ ಎಲ್ಲ ಬನ್ನಿ ಅಂತ ಕ ದಯವಿಟ್ಟು ಕರಿತಾ ಇದ್ದೀನಿ.
Okay okay, thank you madam.
Thank you.
ನೀವು ಕೂಡ ಎಜುಕೇಷನ್ ಪಡೆದಿದ್ದೀರಿ.
ಹೌದು.
ಹಳೆಯ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ತುಂಬ ಕೀಳಾಗಿ ನೋಡುವಂತಹ ವ್ಯವಸ್ಥೆ ನಮ್ಮ ಭಾರತ ದೇಶದಲ್ಲಿತ್ತು.
ಹೌದು.
ಈಗ ಹೆಣ್ಣು ಮಕ್ಕಳು ಎಲ್ಲ ರಂಗದಲ್ಲಿ ಅವ್ರದ್ದೇ ಆದಂತಹ ಸಾಧನೆ ಮಾಡ್ತಿದ್ದಾರೆ, ಎಲ್ಲದರಲ್ಲೂ ನಾವು ಮುಂದು ಅಂತ ಮುಂದೆ ಬಂದಿದ್ದಾರೆ.
ಹೌದು. ಹೌದು.
ಹೇಗೆ ಅನಿಸ್ತಿದೆ ಅಂತ ಇದನ್ನೆಲ್ಲ ನೋಡಿದಾಗ, ಬದಲಾವಣೆಗಳನ್ನ ನೋಡಿದಾಗ?
ಮೇಡಮ್, ಬದಲಾವಣೆ ಅನ್ನೋದು ಬುಕ್‌ನಲ್ಲಿದೆ, ನಾನು ಹೇಳ್ತೀನಿ ಕೇಳಿ. ಇವತ್ತು ಕೂಡ ನಮ್ಮ ಎಜುಕೇಟೆಡ್ ಸೊಸೈಟಿನಲ್ಲಿ ಬದಲಾವಣೆ ಇಲ್ಲ. ಒಬ್ಬ ಪುರುಷ ಪ್ರಧಾನ ಸಮಾಜದಲ್ಲಿ ನಾವಿದ್ದೀವಲ್ಲ, ಈಗಲೂ ಕೂಡ ಎಷ್ಟೋ ಎಜುಕೇಟೆಡ್ ಆಗಿರೋ ಹೆಣ್ಣು ಮಕ್ಳುಗಳು ಆ ಟಾರ್ಚರ್ ತಗೊಳ್ತಾನೆ ಇದ್ದಾರೆ. ಈಗ ಹೆಣ್ಮಗು ಹೊರಗಡೆ ಕೆಲಸ ಮಾಡ್ತಿದೆ, ಆದರೆ ಒಬ್ಬ ಗಂಡಸಿನ ಜೊತೆ ಮಾತಾಡಂಗಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ನೂರಾರು ಕ್ವಶನ್ಸ್‌ಗಳು ಮನೆಗೆ ಬಂದಾಗ. ಈ ಥರ ಇನ್ನೂ ದಬ್ಬಾಳಿಕೆ ನಡೀತಾನೆ ಇದೆ ಬಿಡಿ, ಅದು ನೆವರ್ ಎಂಡಿಂಗ್ ಸ್ಟೋರಿ ಇದು. ಓಕೆನಾ?
ಹ್ಮ್ ಹ್ಮ್
ಹಾಗಾಗಿ ಬದಲಾವಣೆ ಬಂದಿದೆ ಅಂತ ನಾವು ಬುಕ್ಗಳಲ್ಲಿ ಓದ್ತೀವಿ ಅಷ್ಟೇ, ಪೇಪರ್ಗಳಲ್ಲಿ ಓದ್ತೀವಿ, ಮೀಡಿಯಾಗಳಲ್ಲಿ ನೋಡ್ತೀವಿ, ಅದು ನಿಜವಾದ ಬದಲಾವಣೆ ಬಂದಿಲ್ಲ ನಮ್ಮಲ್ಲಿ ಹೇಳಬೇಕು ಅಂತಂದ್ರೆ.
ಹ್ಮ್ ಹ್ಮ್
ಅದಕ್ಕೆ ನಾವಿನ್ನೂ ಎಫರ್ಟ್ಸ್ಗಳು ಹಾಕ್ತಾನೆ ಇರಬೇಕು.
ಹ್ಮ್
ಒಬ್ಬ ಸ್ವಾವಲಂಬಿಯಾಗಿ ಇಷ್ಟು ಮಟ್ಟಿಗೆ ಬಂದಿದೆ ಅಂದರೆ ಹೆಣ್ಣುಮಕ್ಳುಗಳು ನಮಗೆ ಮದುವೆನೇ ಬೇಡ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತೀವಿ, ಓಕೆ ನಿಮ್ಗೆ ಮಗು ಸಾಕ್ಬೇಕಾ, ಒಂದು ಅಡಾಪ್ಟ್ ಮಾಡ್ಕೊಳ್ಳಿ ಮಗುನ.
ಹ್ಮ್ ಹ್ಮ್
ಸೊ ಆ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಏನಾಗಿದೆ ಅಂತಂದರೆ ಮಕ್ಕಳು ಹೆಣ್ಣುಮಕ್ಳುಗಳು ಮದುವೆ ಅನ್ನೋದು ಬಿಟ್ಟು ಜಾಬಿಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರನ್ನ ಅವ್ರು ನೋಡ್ಕೋಬೇಕು ಫಸ್ಟ್, ಕರೆಕ್ಟಾ? ಆ ಉದ್ದೇಶದಲ್ಲಿ ಮಕ್ಕಳುಗಳು ತುಂಬ ಮುಂದೆ ಹೋಗ್ತಾ ಇದ್ದಾರೆ. ಅದು ಬದಲಾವಣೆ ನಾವು ಮಾಡ್ಕೊಳ್ಬೇಕು, ಇನ್ನೂ ಮಾಡ್ಕೊಳ್ಬೇಕು.
ಹ್ಮ್
ಈಗ ಬಂದಿರೋ ಬದಲಾವಣೆ ಸಾಲದು ನನ್ನ ಪ್ರಕಾರ ಹೇಳೋದಾದ್ರೆ.
ಹ್ಮ್
ಈಗಲೂ ನಾನು ನೋಡ್ತೀನಿ, ಟ್ಯೂಷನ್ ಬರ್ತಾರಲ್ಲ ನಮ್ಮ ಮಕ್ಕಳುಗಳಲ್ಲಿ ನೋಡ್ತೀನಿ, ಹೆಣ್ಣು ಮಗು ಗಂಡು ಮಗು ಎರಡು ಮಕ್ಳುಗಳಿದ್ರೆ ಅಲ್ಲೇ ಭೇದ ಮಾಡ್ತಾರೆ ಪೇರೆಂಟ್ಸ್ಗಳು. ಮಗುನ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಹಾಕ್ತಾರೆ, ಇನ್ನೊಂದು ಮಗುನ ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಹಾಕ್ತಾರೆ. ಆ ಭೇದ ಭಾವ ಮನೆಯಿಂದನೇ ಶುರು ಆಗ್ತಾ ಇದೆ. ಹಾಗಿರುವಾಗ ಹೆಣ್ಣು ಮಗು ಮುಂದೆ ಬರ್ಲಿಕ್ಕೆ ಹೇಗೆ ಸಾಧ್ಯ? ಅಟ್ಲೀಸ್ಟ್ ಅಂಥ ಮಕ್ಕಳಿಗೆ ನಾವೊಂದು ಮಾದರಿ ಆಗಬೇಕು. ಯಾಕಂದರೆ ಒಬ್ಬ ಗುರು ಅವರು ಬರೀ ಪುಸ್ತಕ ಹೇಳ್ಕೊಡೋದಿಲ್ಲ. ಅವ್ರು ನಮ್ಮನ್ನು ಇವತ್ತು ನಮ್ಮ ಮಕ್ಕಳು ಹೇಳಿದ್ರು, ಮ್ಯಾಮ್ ನೀವು ಆಟೋದಲ್ಲಿ ಹೋಗ್ತಾ ಇದ್ದೀರಾ ಅಂತ. ಹೌದು, ಯಾಕೆ ಆಗ್ಬಾರ್ದು? ಇಲ್ಲಿಂದಲೇ ಶುರು ಆಗ್ಬೇಕು. ನಮ್ಮನ್ನು ನೋಡಿ ನಮ್ಮನ್ನ ಮಾತಾಡಿಸ್ತಿರೋ ಕಲಿಯೋರು ತುಂಬ ಮಕ್ಕಳುಗಳಿದ್ದಾರೆ. ಸೊ ಪೇರೆಂಟ್ಸ್ ಅನ್ಕೋತಾರೆ ಬರೀ ಓದೋಕ್ಕೋಸ್ಕರ ಅಂತ ಇದ್ದಾರೆ ಅಂತ. ಆದರೆ ನಾವು ಒಂದು ಇಡೋ ಒಂದೊಂದು ಹೆಜ್ಜೆನೂ ಮಕ್ಕಳುಗಳು ತುಂಬ ಅಬ್ಸರ್ವ್ ಮಾಡ್ತಾರೆ ನಮ್ಮನ್ನು. ಸೊ ಹಾಗಾಗಿ ಅಟ್ಲೀಸ್ಟ್ ಈ ಒಂದು ಇನ್ಸ್ಪಿರೇಷನ್ ನನ್ನ ಹತ್ರ ಎರಡು ಮಕ್ಕಳುಗಳು ಮುಂದೆ ಬರ್ಬೋದು. ಸೊ ನಾನು ಗ್ರಾಜುಯೇಷನ್ ಮಾಡೋದು ಮಾಡಲೇಬೇಕು ಬಿಡಿ, ಅದು ಬಿಟ್ಟು ಇನ್ನೇನು ಕಲಿಬೋದು, ನಾನು ಕಲಿತು ಇನ್ನೂ ಒಂದು ಎರಡು ಜನಕ್ಕೆ ಏನು ಹೇಳ್ಬೋದು, ಅದನ್ನು ನಾನು ಯೋಚನೆ ಮಾಡಬೇಕು ಸೊಸೈಟಿನಲ್ಲಿ ಅಲ್ವಾ? ಯಾಕಂದರೆ ದುಡ್ಡು ಕಳ್ಸೋದೇ ಒಂದು ಮೇಯ್ನ್ ಅಲ್ಲ, ಇನ್ನೊಬ್ಬರಿಗೆ ಮಾದರಿನೂ ಆಗಿರ್ಬೇಕು. ಆಗ ನಮಗೆ ನೆಮ್ಮದಿ ಅನ್ನೋದು ನನ್ನ ಒಂದು ನಂಬಿಕೆ.
ಓಕೆ, ನಿಮ್ಮ ಹೆಸರು?
ಕೋಮಲ.
Thank you madam. ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರು ಯಾವುದಕ್ಕೂ ಅಥವಾ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಅವರು ಭಾವನಾ ಜೀವಿಗಳು ಅಂತ ಹೇಳಿ ತುಂಬ ಪುರುಷರು ಮಹಿಳೆಯರನ್ನ ಕಡೆಗಣಿಸ್ತಾ ಇರ್ತಾರೆ. ಆದರೆ ಇವತ್ತು ಮಹಿಳೆಯರು ಎಲ್ಲ ರಂಗದಲ್ಲೂ ತನ್ನದೇ ಆದಂತಹ ಸಾಧನೆಯನ್ನು ಮಾಡ್ತಿದ್ದಾರೆ. ಇವತ್ತು ಮಹಿಳಾ ಮನೆಗಳು ಆಟೋವನ್ನು ಓಡಿಸಿ ಕೂಡ ನಾವು ಜೀವನವನ್ನು ಮಾಡ್ತೀವಿ ಅನ್ನುವಂತಹ ಮಟ್ಟಿಗೆ ಬಂದಿದ್ದಾರೆ. ಇದು ತುಂಬ ಖುಷಿ ಕೊಡುವಂತಹ ವಿಚಾರ.